ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅನಿತಾ ರಾಘುನ ಕರ್ಕೊಂಡು ಚಾರು ಚಾರಿ ಮನೆಗೆ ಬಂದಿದ್ದಾರೆ. ಚಾರು ಚಾರಿ ಮನೆಗೆ ಬಂದದ್ದ ತನ್ನ ಮತ್ತು ರಾಘು ಮದುವೆ ಆಗೇ ಆಗತ್ತೆ ಅಂತ ಚಾಲೆಂಜ್ ಮಾಡ್ತಿದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ಝಾನ್ಸಿ ಒಂದು ಮೆಗಾ ಸ್ಟೆಪ್ಪನ್ನೇ ತಗೋತಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅನಿತಾ ರಾಘುವನ್ನ ಪಡ್ಕೋಬೇಕು ಅಂತ ಹೇಳಿ ಇಲ್ಲಿ ಝಾನ್ಸಿಗೆ ಡಿವೋರ್ಸ್ ಕೊಡಿಸ್ತಾಳೆ. ಯಾಕಂದ್ರೆ ಇಲ್ಲಿ ಪಲ್ಲವಿಗೆ ಡಿವೋರ್ಸ್ ನೋಟಿಸ್ ಬರೋ ಹಾಗೆ ಮಾಡಿದಂಥ ಅನಿತಾ, ಅದಕ್ಕೆ ಹೆದರದಂತಹ ರಾಘು ಕೊನೆಗೂ ಅನಿತಾನ ಮದುವೆ ಆಗೋದಕ್ಕೆ ಒಪ್ಕೋತಾರೆ, ಝಾನ್ಸಿಗೆ ಡಿವೋರ್ಸ್ ಕೊಡ್ತಾರೆ. ಇಲ್ಲಿ ಝಾನ್ಸಿ ಕೂಡ ತನ್ನ ತಾತಂಗೆ ಆದಂಥ ಅವಮಾನಕ್ಕೆ ರೋಸ ಹೋಗದ ರಾಘುವಿನ ಮೇಲೂ ಕೂಡ ಸಿಡಿದದ್ದು ಆ ಒಂದು ಡಿವೋರ್ಸ್ ಪೇಪರ್ಗೆ ಸೈನ್ ಹಾಕಿ ತನ್ನ ತಾತನ ಕರ್ಕೊಂಡು ಮನೆಗೆ ಬಂದೇ ಬಿಡ್ತಾಳೆ. ಇದರ ನಡುವೆ ಅನಿತಾ ಆ ಒಂದು ಸಿಚುವೇಶನ್ನ ಸಂಭ್ರಮಿಸ್ತಾಳೆ. ಜೊತೆಗೆ ಇಲ್ಲಿ ರಾಘು ಜೊತೆ ರಾಮಾಚಾರಿ ಮನೆಗೂ ಕೂಡ ಬರ್ತಾಳೆ. ಇಲ್ಲಿ ಚಾರುಚಾರಿ ಅನ್ಕೋತಾರೆ ಝಾನ್ಸಿ ಮತ್ತೆ ರಾಘು ಒಂದಾಗಿದ್ದಾರೆ, ಸಂಪತ್ ಕುಮಾರ್ ಅವರು ಹೋದ್ಮೇಲೆ, ಹಿರಿಯರು ಹೋದ್ಮೇಲೆ ಖಂಡಿತವಾಗ್ಲೂ ಎಲ್ಲ ಸಂಬಂಧ ಕೂಡ ಉಳಿಯತ್ತೆ, ಅದೇ ರೀತಿ ಆಗಿದೆ ಅಂತ. ಬಟ್ ಅಲ್ಲಿಗೆ ಬರುವುದು ಝಾನ್ಸಿ ಮತ್ತೆ ರಾಘು ಅಲ್ಲ, ರಾಘು ಮತ್ತೆ ಅನಿತಾ. ಅವರನ್ನ ನೋಡಿದ್ದೆ ನಿಜವಾಗ್ಲೂ ಶಾಕ್ ಆಗ್ತಾರೆ. ಆರತಿ ತೆಗೆದು ಒಳಗಡೆ ಕರ್ಕೊಂಡ್ಬೇಕು ಅಂತ ಹೇಳಿ ಚಾರು ಆರತಿ ತಗೊಂಡ್ ಬಂದಿದ್ರು. ಆದ್ರೆ ಇಲ್ಲಿ ಅನಿತಾ ಬರ್ತಿದ್ದಾಗೆ ಶಾಕ್ ಆಗಿ ನಿಂತಂತ ಚಾರುನ ನೋಡಿದ್ದೆ, ಅಪ್ಪ ಇಂಥ welcome ಸಿಗುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಹೋ, ನಾವು ಬರ್ತಿದ್ದೀವಿ ಅಂತ ಆರತಿ ತಗೊಂಡ್ ಬಂದಿದ್ರ ಅಂತೆಲ್ಲ ಮಾತನಾಡ್ತಿದ್ದಾರೆ ಅನಿತಾ. ಜೊತೆಗೆ ನಾವಿಲ್ಲಿಗೆ ಬಂದಿರೋದಕ್ಕೆ ಕಾರಣ ರಾಮಾಚಾರಿ ಅವರೇ ನನ್ನ ಮತ್ತೆ ರಾಘು ಮದುವೆ ಮಾಡಿಸ್ಬೇಕು, ಮುಹೂರ್ತ ಇಡಬೇಕು, ಅದಕ್ಕೋಸ್ಕರನೇ ಬಂದಿದ್ದೀವಿ ಅಂತ ಹೇಳಿದಾಗ ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ, ನಡೀದಿರೋ ಮದುವೆಗೆ ಮುಹೂರ್ತ ಇಡೋ ಅವಶ್ಯಕತೆ ಕೂಡ ಇಲ್ಲ ಅಂತ ರಾಮಾಚಾರಿ ಹೇಳ್ತಾರೆ. ಯಾರು ಹೇಳಿದ್ದು ಈ ಮದುವೆ ನಡೆಯುವುದಿಲ್ಲ ಅಂತ? ಖಂಡಿತ ಈ ಮದುವೆ ನಡೆದೇ ನಡೆಯುತ್ತೆ, ಗೆದ್ದಿತ್ತು ನಾನೇ ಅಲ್ವಾ, ಕಮಲಮ್ಮನ್ ಮೊಮ್ಮಗ ಮೊಮ್ಮಗ ಅಂತ ಹೇಳ್ಕೊಂಡು ಬಂದು ಝಾನ್ಸಿನ ಗೆಲ್ಸಿದ್ದೇನು ಮಾಡಿದ್ದೇನು, ಆದರೆ ಕೊನೆಯಲ್ಲಿ ಏನಾಯಿತು? ನಾನು ಅನ್ಕೊಂಡಾಗೆ ಆಯಿತು. ನಾನು ಅನ್ಕೊಂಡಿದ್ದನ್ನು ಯಾವತ್ತೂ ಕೂಡ ಸಾಧಿಸ್ದೆ ನಾನು ಬಿಡುವುದಿಲ್ಲ, ಸಾಧಿಸೇ ತೀರ್ಸ್ ತೀರ್ತೀನಿ ಅಂತ ಅನಿತಾ ಹೇಳ್ತಿದ್ರೆ ಇಲ್ಲಿ ಚಾರು ಟಕ್ಕರ್ ಕೊಡ್ತಿದ್ದಾಳೆ. ಹೌದಾ, ಸಾಧಿಸೇ ತೀರ್ತೀಯ, ನೀನು ಗೆದ್ದಿರ್ಬೋದು, ಆದರೆ ಗೆಲುವು ನಿಂದ. ಸೈಕಲ್ ರೇಸಲ್ಲಿ ಸೋತೋಗ್ತೀನಿ ಅನ್ನೋ ಭಯಕ್ಕೆ ಮಧ್ಯ ಮಧ್ಯ ಯಾರನ್ನೋ ತಂದು ಏನೆಲ್ಲ ಮಾಡಿದೆ ಅನ್ನೋ ಅವಾಂತರ ನಮಗೆ ಗೊತ್ತಿಲ್ವಾ? ನಿಜ ಹೇಳಬೇಕು ಅಂದರೆ ಈ ಗೆಲುವು ನಿಂದಲ್ಲ, ನೀನು ಒಬ್ಬಳೇ ಗೆದ್ದಿದ್ರೆ ಈ ಗೆಲುವು ನಿಂದು ಅಂತ ಹೇಳ್ಬೋದಿತ್ತು. ಆದರೆ ಮನೆಯವರನ್ನ ಮುಂದಿಟ್ಕೊಂಡು ಅವ್ರ ಜೊತೆ ಸೇರಿಕೊಂಡು ಇಲ್ಲಿ ರಾಘುವನ್ನ ಬ್ಲ್ಯಾಕ್ ಮೇಲ್ ಮಾಡಿ ನೀನು ಈ ರೀತಿ ಗೆದ್ದಿರೋದು, ಇದು ನಿನ್ನ ಗೆಲುವಲ್ಲ ಅಂದಾಗ ಹೇಗೆ ಗೆದ್ವಿ ಅನ್ನೋದು ಮುಖ್ಯ ಅಲ್ಲ, ಗೆದ್ವಿ ಅನ್ನೋದಷ್ಟೇ ಮುಖ್ಯ. ರಾಘುನ ನಾನು ಮದುವೆ ಆಗ್ತಿದ್ದೀನಿ, ಮೋಸದಿಂದ ಮದುವೆ ಆದ ಝಾನ್ಸಿ ಮದುವೆಗೆ ಯಾವುದೇ ರೀತಿ ಬೆಲೆ ಇಲ್ಲ ಅಂತ ಹೇಳ್ತಿದ್ದಾಳೆ. ಅದು ಅಗ್ನಿ ಸಾಕ್ಷಿಯಾಗಿ ನಾಲ್ಕು ಜನದ ಮುಂದೆ ಸಪ್ತಪದಿ ತುಳಿದು ರಾಘು ಮತ್ತು ಝಾನ್ಸಿ ಮದುವೆ ಆಗಿರೋದು. ಅದು ಕಾಂಟ್ರಾಕ್ಟ್ ಮ್ಯಾರೇಜು ಏನು ಮ್ಯಾರೇಜು, ಬಟ್ ಮದುವೆ ಮಾಡಿಸಿರೋದು ನಾನು ಖಂಡಿತ ಮದುವೆಯ ಜೊತೆಗೆ ಅವರ ಮನಸ್ಸುಗಳು ಕೂಡ ಒಂದಾಗಿದೆ ಅಂದಮೇಲೆ ನೀವು ಯಾವುದೇ ಕಾರಣಕ್ಕೂ ಅವರನ್ನ ದೂರ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ತನಕ ನನ್ಗೆ ಏನು ಹೆಸರಿದೆ ಗೊತ್ತಾ, ರಾಮಾಚಾರಿ ಮಾಡ್ತಕ್ಕಂಥ ಮದುವೆ ಯಾವುದು ಕೂಡ ಮುರಿದು ಬಿದ್ದಿಲ್ಲ. ಅವ್ನ ಮದುವೆ ಮಾಡಿಸಿದ್ರೆ ಮದುವೆ ತುಂಬ ಗಟ್ಟಿಯಾಗಿರತ್ತೆ ಅಂತ ಅಂತ ರಾಮಾಚಾರಿ ಹೇಳಿದಾಗ ಯಾವುದೇ ಕಾರಣಕ್ಕೂ ಇಲ್ಲಿ ಝಾನ್ಸಿ ಮತ್ತು ರಾಘು ಮದುವೆ ಗಟ್ಟಿಯಾಗಿರೋದಕ್ಕೆ ಎಲ್ಲಿ ಸಾಧ್ಯ, ಆಲ್ರೆಡಿ ಅವರಿಬ್ಬರ ನಡುವೆ ಡಿವೋರ್ಸ್ ಆಗಿದೆ ಅಂತ ಹೇಳ್ತಿದ್ರೆ ಜಸ್ಟ್ ಡಿವೋರ್ಸ್ ಪೇಪರ್ಗೆ ಸೈನ್ ಆಗಿದೆ ಹೊರತು ಇನ್ನೂ ಕೂಡ ಝಾನ್ಸಿ ರಾಘು ಹೆಂಡ್ತಿನೇ ಅಂತ ಚಾರು ಹೇಳ್ತಿದ್ದಾರೆ. ನಿನ್ನಿಂದ ಡೈರೆಕ್ಟ್ ಆಗಿ ಒಬ್ಳೆ ನಿಂತು ಗೆಲ್ಲೋಕ್ ಸಾಧ್ಯ ಇಲ್ಲ. ನಿಜವಾಗ್ಲೂ ರಾಘು ನಿನ್ನನ್ನು ಪ್ರೀತಿ ಮಾಡ್ತಿದ್ದಾನೆ, ಆ ವಿಷಯ ನಿನಗೆ ಗೊತ್ತಾ? ನಿಜ ಅವನ ಮನ್ಸಲ್ಲಿ ನೀನಿದ್ಯಾ? ಅದ್ರ ಬಗ್ಗೆ ಉತ್ತರ ಹೇಳು ಅಂತ ಚಾರು ಕೇಳಿದಾಗ ಖಂಡಿತವಾಗ್ಲೂ ರಾಘು ಮನ್ಸಲ್ಲಿ ನಾನು ಇದ್ದೀನಿ ಅಂತ ಹೇಳಿದ್ರೆ ಇಲ್ಲಿ ರಾಘು ಹೇಳಿ ರಾಘು ಅವರೇ ನಿಮಗೆ ನನ್ನನ್ನು ಮದುವೆ ಆಗೋದಕ್ಕೆ ಇಷ್ಟ ಇದೆ ಅಲ್ವಾ ಅಂತ ಹೇಳಿ ಅನಿತಾ ರಾಘುನ ಕೇಳ್ತಿದ್ರೆ ರಾಘು ನನ್ನ ಮನೆಯವ್ರ ಒಪ್ಕೆನ ನನ್ನ ಒಪ್ಕೆ ಅಂತಿದ್ದಾರೆ. ಅಯ್ಯೋ ಅವ್ರು ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡಿ ರಾಘು ಅವರೇ, ನಿಮ್ಮ ಮನೆಯವ್ರು ಬಿಡಿ, ನಿಮ್ಗೆ ಇಷ್ಟ ಇದೆ ಅಲ್ವಾ ಅಂದಾಗ ನನ್ನ ಮನೆಯವರು ಇಷ್ಟಪಟ್ಟಿದ್ದಾರೆ ಅಂದಮೇಲೆ ಖಂಡಿತವಾಗ್ಲೂ ಅವರು ಹೇಳಿದ ಮಾತನ್ನ ನಾನು ಕೇಳ್ತೀನಿ, ನಿಮ್ಮನ್ನು ಮದುವೆ ಆಗ್ತೀನಿ, ಅವ್ರಿಷ್ಟನೇ ನನ್ನ ಇಷ್ಟ ಅಂತ ಹೇಳ್ಬಿಡ್ತಾರೆ. ಈಗಲಾದ್ರೂ ಗೊತ್ತಾಯ್ತಾ ಜಾ ಅನಿತಾ ರಾಘು ಮನ್ಸಲ್ಲಿ ಯಾರಿದ್ದಾರೆ ಅಂತ? ರಾಘು ಉತ್ತರ ಕೊಟ್ನಲ್ಲ ನೀನು ಎಷ್ಟು ಇಷ್ಟ ಅನ್ನೋದನ್ನ ಅಂತ ಚಾರು ಹೇಳ್ತಿದ್ರೆ ಏನು ಬೇಕಿದ್ರು ಆಗಲಿ, ಆದರೆ ಖಂಡಿತವಾಗ್ಲೂ ನನ್ನ ರಾಘು ಮದುವೆ ನಡೆದೇ ನಡೆಯುತ್ತೆ, ಅದಕ್ಕೆ ಪೌರೋಹಿತ್ಯನೂ ಕೂಡ ರಾಮಾಚಾರಿನೇ ಮಾಡ್ತಾರೆ, ಇದು ನನ್ನ ಚಾಲೆಂಜ, ಯಾವುದೇ ಕಾರಣಕ್ಕೂ ನಾನು ಅನ್ಕೊಂಡಿದ್ದು ನಡೀದೇ ಇರುವುದಿಲ್ಲ ಅಂತ ಹೇಳಿ ರಾಘುನ ಕರ್ಕೊಂಡು ಅಲ್ಲಿಂದ ಅನಿತಾ ಹೊರಡ್ತಾಳೆ. ಇತ್ತ ಕಡೆ ನಿಜವಾಗ್ಲೂ ಝಾನ್ಸಿ ಕುಸ್ತು ಹೋಗಿದ್ದಾಳೆ. ಇಲ್ಲಿ ತುಳಸಿ ಅವ್ರು ಬಂದಿದೆ, ಏನು ಮಾ ಯೋಚನೆ ಮಾಡ್ತಿದ್ಯಾ ಝಾನ್ಸಿ, ಆಗಿದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಡು ಕೂತ್ಕೋಬೇಡ, ನಡ್ದಿದ್ದು ನಡ್ದು ಹೋಗಿದೆ, ಅದು ಒಂದು ಕಲರ್ಫುಲ್ ಬದುಕಲ್ಲ ನಿಂದು, ವೈಟ್ ಬ್ಲ್ಯಾಕ್ ಬದುಕು, ನಿನ್ನ ಕಲರ್ಫುಲ್ ಬದುಕಿದೆ, ನಿನ್ನ ಮನಸ್ಸಲ್ಲಿ ಅದೆಲ್ಲ ಕೂಡ ಅಡುಗೆ ಕೂತಿದೆ, ಪ್ರತಿಬಿಂಬ ಅಷ್ಟೇ ಕಣ್ಮುಂದೆ ಕಾಣಿಸ್ತಿರೋದು. ನೀನು ಎಷ್ಟು ಬದಲಾದೆ ನಿನ್ನ ಗಂಡನಿಗೋಸ್ಕರ, ಅವ್ರ ಮನೆಯವ್ರಿಗೋಸ್ಕರ, ಆದರೆ ನೀನು ಬದಲಾವಣೆಗೆ ಅಲ್ಲಿ ಯಾವುದೇ ಬೆಲೆ ಸಿಕ್ಕಲಿಲ್ಲ ಅಂದಮೇಲೆ ಸುಮ್ಮನೆ ಅದನ್ನೇ ಕುರ್ಕೊಂಡು ಕೂರೋದಲ್ಲ. ನಮ್ಮ ಜೀವನ ಇನ್ನೊಬ್ಬರ ಆಯ್ಕೆ ಆಗಿರಬಾರ್ದು, ಜೊತೆಗೆ ನಮ್ಮ ಬದುಕು ಪ್ರಶ್ನೆ ಆಗಿರಬಾರ್ದು, ಉತ್ತರವಾಗಿರಬೇಕು. ನೀನು ಮೊದಲು ಹೇಗಿದೆಯೋ ಅದೇ ರೀತಿ ಇನ್ನು ಮುಂದೆ ಇರು, ಖಂಡಿತ ನಿನ್ನ ಬದುಕು ಚೆನ್ನಾಗಿರುತ್ತೆ. ಅದನ್ನು ಬಿಟ್ಟು ಏನೋ ಆಗೋಯ್ತಲ್ಲ ಅಂತ ತಲೆ ಮೇಲೆ ಹಾಕ್ಕೊಂಡು ಕೈನ ಕುತ್ಕೋಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ ಅಂತ ತುಳಸಿಯವರು ಝಾನ್ಸಿಗೆ ಧೈರ್ಯ ಹೇಳ್ತಿದ್ದಾರೆ. ಅದನ್ನು ಕೇಳಿಸ್ಕೊಂಡಂತ ಸಂಪತ್ ಕುಮಾರ್ ಅವ್ರಿಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ತದನಂತರ ಆಯ್ತ ಕಡೆ ನವದೀಪ ಪಿ ಎನ ನೀನು ಕೆಲಸ ಏನು ನನಗೆ ಎಲ್ಲವನ್ನ ಕೊಡುವ ನೆನಪು ಮಾಡುವುದಲ್ವಾ, ಇವತ್ತು ಟೆಂಡರ್ ಇತ್ತಲ್ವಾ, ಅದ್ರ ಬಗ್ಗೆ ಯಾಕೆ ಮಾಹಿತಿ ಕೊಡಲಿಲ್ಲ ಅಂದಾಗ ಅದಕ್ಕಿಂತ ಇಂಪಾರ್ಟೆಂಟ್ ವಿಷಯ ತಲೆ ಹಾಕ್ತದೆ ಸರ್. ಆ ಒಂದು ಗೋವಿಂದ ಅನ್ನೋನು ಬಂದು ಆ ಒಂದು ಪ್ರಾಪರ್ಟಿನ ತಗೊಂಡ ಅಲ್ವಾ, ಅದು ಗೋವಿಂದ ಅಲ್ಲ ರಾಯ್ ಅಂತ ಝಾನ್ಸಿ ಆ ಪಿ ಎ ಅಂತ ಹೇಳ್ತಾರೆ. ಹೋ ಝಾನ್ಸಿ ಅಂದರೆ ಅಂದಾಗ ಸಂಪತ್ ಕುಮಾರ್ ಅಂತ ಗೊತ್ತಿದೆ ಅಲ್ವಾ ಸರ್ ಅಂದಾಗ ಹೌದು ಐವತ್ತು ಸಾವಿರ ಕೋಟಿ ಅವರಲ್ವಾ ಅಂದಾಗ ಅವ್ರದ್ದೇ ಮೊಮ್ಮಗಳು ಸರ್, ಅವರೇನೆ ಜೈಶಂಕರ್ ಆಸ್ತಿ ಅನ್ನ ಕೊಂಡ್ಕೊಂಡಿದ್ದು ಅಂದಾಗ ಅಯ್ಯೋ ಇಷ್ಟ ಆಗಿರುತ್ತೆ ತಗೊಂಡಿರ್ತಾರೆ ಬಿಡು ಅಂತ ನವದೀಪ್ ಹೇಳೋದಕ್ಕೆ ಅವ್ರು ಯಾರ ಮನೆಗೆ ಹೋಗಿದ್ದಾರೆ ಗೊತ್ತಾ, ಚಾರು ಮನೆಗೆ ಹೋಗಿದ್ದಾರೆ ಅಂದಾಗ ನಿಜವಾಗ್ಲೂ ಶಾಕ್ ಆಗುತ್ತೆ ನವದೀಪ್ಗೆ. ಖಂಡಿತ ಸರ್, ನಿಮ್ಮ ಬೆನ್ನಿಂದ ಏನೋ ನಡೀತಿದೆ, ಎಷ್ಟೆಲ್ಲ ಅನಾಹುತಗಳು ಆಗ್ತದೆ, ಇದಕ್ಕೂ ಅವ್ರಿಗೂ ಏನಾದರೂ ಸಂಬಂಧ ಇರಬಹುದಲ್ವಾ, ನೀವು ಕಂಡು ಹಿಡಿಬೇಕಲ್ವಾ ಅಂತ ಹೇಳಿ ಹೇಳ್ತಿದ್ದಾರೆ ಪಿ. ಖಂಡಿತ ಅದ್ರ ಬಗ್ಗೆ ನಾನು ಯೋಚನೆ ಮಾಡ್ತೀನಿ ಅಂತ ಕೂಡ ನವದೀಪ್ ಹೇಳ್ತಿದ್ದಾರೆ. ಇತ್ತ ಕಡೆ ರಾಮಾಚಾರಿ ಚಾರು ಹತ್ರ ಬಂದಿದ್ದೆ, ಇವತ್ತೇ ಇನ್ನೊಂದು ಟೆಂಡರ್ ಇದೆ, ಅದನ್ನು ಕೂಡ ನಾನು ಹರಿಪ್ರಸಾದ್ ಅನ್ನೋರ್ಗೆ ಎಲ್ಲ ರೀತಿಯ ಒಂದು ಕೊಟೇಶನ್ನ ಕಳಿಸಿದ್ದೀನಿ, ಅವ್ರದ್ದು ಆಗ್ಬಿಡತ್ತೆ. ಯಾಕಂದರೆ ಅವರು ಜಯಶಂಕರ್ ಮಾವಂಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ಕಷ್ಟದಲ್ಲಿ, ಈಗ ಅವ್ರ ಕಷ್ಟದಲ್ಲಿದ್ದಾರೆ, ಜೊತೆಗೆ ನವದೀಪ್ ಅವ್ರಿಗೂ ಕೂಡ ತೊಂದರೆ ಮಾಡಿದ್ದಾನೆ ಅಂದಾಗ ಒಳ್ಳೆ ಕೆಲಸನೇ ಮಾಡಿದ್ಯಾ ರಾಮಾಚಾರಿ. ಆದರೂ ಕೂಡ ಇತ್ತೀಚೆಗೆ ಇವೆಲ್ಲ ಹೋಗ್ತಿದೆ, ನಾವು ಅವ್ರ ಲೈಫ್ಗೆ ಎಂಟ್ರಿ ಕೊಟ್ಮೇಲೆ ಅವರ ಪ್ರತಿ ಗುಟ್ಟು ಕೂಡ ರಟ್ಟಾಗ್ತದೆ ಅಂತ ಹೇಳಿ ಅನುಮಾನ ಬರುವುದಿಲ್ವಾ ಅಂದಾಗ ಅನುಮಾನ ಬರುತ್ತೆ. ಬಟ್ ನೀವು ವಿವೇಕ್ ಜೊತೆ ಇನ್ನು ಮೂರು ದಿನ ಮದುವೆ ಅಲ್ವಾ, ಮದುವೆ ವಿಷಯವಾಗಿ ಮಾತಾಡ್ತಾರೆ, ಖಂಡಿತವಾಗ್ಲೂ ಕೂಡ ಯಾವುದೇ ರೀತಿ ಅನುಮಾನ ಬರುವುದಿಲ್ಲ ಅಂದಾಗ ಆಗ್ದಿರೋ ಮದುವೆ ಬಗ್ಗೆ ಯಾಕೆ ತಲೆ ಕೆಡಿಸ್ಕೋಬೇಕು, ಆಗಿರೋ ಮದುವೆ ಬಗ್ಗೆ ತಲೆ ಕೆಡಿಸೋ ತಲೆ ಕೆಡಿಸ್ಕೋಬೇಕು, ಉಳಿಸ್ಕೊಳ್ಳೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕು ಅಂದಾಗ ಏನು ಮಾತಾಡ್ತಿದ್ರ ಮೇಡಮ್ ಅಂದಾಗ ರಾಘು ಮತ್ತು ಝಾನ್ಸಿ ಯಾವುದೇ ಕಾರಣಕ್ಕೂ ದೂರ ಆಗಬಾರ್ದು, ಅವರಿಬ್ಬರು ಅವರಿಬ್ಬರ ಮದುವೆ ಮುರಿದು ಬೀಳಬಾರ್ದು, ಹೇಗಾದರೂ ಮಾಡಿ ಅವರಿಬ್ಬರನ್ನ ಕೂಡ ಒಂದು ಮಾಡಬೇಕು ಅಂತ ಚಾರು ಹೇಳಿದಾಗ ಚಾರಿ ಕೂಡ ಹೌದು ಅಂತಾರೆ. ತದನಂತರ ಇಲ್ಲಿ ರಾಘು ಫೋಟೋವನ್ನ ಕಿತ್ತು ಬಿಸಾಡ್ತಾಳೆ ಸಿಟ್ಟಿನಿಂದ ಇಲ್ಲಿ ಝಾನ್ಸಿ. ತದನಂತರ ರಾ ಚಾರು ಮತ್ತೆ ಚಾರಿಯನ್ನ ಭೇಟಿ ಮಾಡ್ತಾಳೆ. ಚಾರು ಚಾರಿಯನ್ನ ಭೇಟಿ ಮಾಡದೆ ಇಲ್ಲಿ ಝಾನ್ಸಿಗೆ ಚಾರು ನಮ್ಮನೆಗೆ ಅನಿತಾ ರಾಘುನ ಕರ್ಕೊಂಡು ಬಂದಿದ್ಲು, ಅವರ ಮದುವೆಗೆ ಮುಹೂರ್ತವನ್ನ ಗೊತ್ತು ಮಾಡುವುದಕ್ಕೆ ಚಾಲೆಂಜ್ ಹಾಕಿ ಹೋಗಿದ್ದಾಳೆ. ನನ್ನ ರಾಘು ಮದುವೆ ನಡೆದೇ ನಡೆಯುತ್ತೆ, ರಾಮಾಚಾರಿನೇ ಪೌರೋಹಿತ್ಯ ಮಾಡ್ತಾನೆ ಅಂತ ಅಂತ ಹೇಳಿದಾಗ ನಿಜಕ್ಕೂ ಝಾನ್ಸಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಮದುವೆ ಆದರೆ ಆಗಲಿ ಅಂತಾನೆ ಕೈ ಚೆಲ್ಲಿ ಕೂರೋ ಸಂದರ್ಭ ಬರುತ್ತೆ ಅಂತ ಅನ್ಸುತ್ತೆ. ಜೊತೆಗೆ ಅತ್ತಿ ಮಗನ ಜೊತೆ ಅವಳ ಮದುವೆ ಕೂಡ ಫಿಕ್ಸ್ ಆಗೋ ಚಾನ್ಸಸ್ ಇದೆ. ಇಲ್ಲಿ ತಾತ ಝಾನ್ಸಿಯನ್ನ ತುಳಸಿ ಅವರ ಮಗನ ಜೊತೆ ಮದುವೆ ಮಾಡಿಸೋದಕ್ಕೆ ಮುಂದಾದ್ರೆ ಇಲ್ಲಿ ಅನಿತಾ ಜೊತೆ ಮದುವೆಗೆ ರಾಘು ಮುಂದಾಗ್ತಿದ್ದಾರೆ. ಇವರಿಬ್ಬರ ಮದುವೆಯನ್ನ ನಿಲ್ಲಿಸಿ ಇಬ್ಬರನ್ನ ಕೂಡ ಒಂದು ಮಾಡುವ ಜವಾಬ್ದಾರಿ ಚಾರು ಮತ್ತೆ ಚಾರಿ ಮೇಲಿದೆ. ಹಾಗಿದ್ರೆ ಅತ್ತ ಕಡೆ ಮಾನ್ಯತಾ ನವದೀಪ್ಗೆ ಬುದ್ಧಿ ಕಳಿಸಿ ಜೈಲಿಗೆ ಕಳಿಸಿ ಇಲ್ಲಿ ರಾಘು ಮತ್ತೆ ಝಾನ್ಸಿಯನ್ನ ಒಂದು ಮಾಡ್ತಾರೆ ಚಾರು ಚಾರಿ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.